ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಹಿರಿಯ ನಾಗರಿಕರಿಗೆ ಸಂಬಂಧಪಟ್ಟ ಒಂದು ಬ್ರೇಕಿಂಗ್ ನ್ಯೂಸ್ ಇದೀಗ ಲಭ್ಯವಾಗ್ತಾ ಇದೆ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಕೊಡಿ. ಪ್ರತಿದಿನ ವಿಶೇಷ ಚೇತನ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ. ಕೇಂದ್ರ ಸರ್ಕಾರದ ಪಿಂಚಣಿದಾರರಿಗೆ ಸಂತಸದ ಸುದ್ದಿ ನೀಡಿದ್ದು, ಅವರಿಗಾಗಿ ಡಿಯರ್‌ನೆಸ್ ರಿಲೀಫ್ (DR) ಅನ್ನು ಶೇಕಡಾ 4ರಷ್ಟು ಹೆಚ್ಚಿಸಿ ಸರ್ಕಾರ ಆದೇಶ ಹೊರಡಿಸಿದೆ. ಇಂದು ಅವರ ಪಿಂಚಣಿ ಮೊತ್ತವನ್ನು ಹೆಚ್ಚಿಸುತ್ತದೆ. ತುಟ್ಟಿ ಭತ್ಯೆಯನ್ನು ಬರ ಭತ್ಯೆ ಎಂದು ಕರೆಯಲಾಗುತ್ತದೆ. ಇವುಗಳನ್ನು ಪಿಂಚಣಿಯಲ್ಲಿ ಸೇರಿಸಲಾಗಿದೆ. DR ಅನ್ನು ವರ್ಷಕ್ಕೆ ಎರಡು ಬಾರಿ, ಅಂದರೆ ಜನವರಿ ಮತ್ತು ಜೂನ್ ತಿಂಗಳಲ್ಲಿ ಘೋಷಿಸಲಾಗುತ್ತದೆ. ಸಾಮಾನ್ಯವಾಗಿ ಅಗತ್ಯ ವಸ್ತುಗಳ ಬೆಲೆ ಸ್ಥಿರವಾಗಿರುವುದಿಲ್ಲ. ಅವರು ಮಾಸಿಕವಾಗಿ ಅದನ್ನು ಹೆಚ್ಚಳ ಮಾಡ್ತಾ ಇರ್ತಾರೆ. ಕೇಂದ್ರ ಸರ್ಕಾರದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಇಲಾಖೆಯು ಈ ಹೆಚ್ಚಿದ ಬೆಲೆಗಳ ಮೇಲೆ ನಿಗಾವಹಿಸುತ್ತದೆ ಮತ್ತು ಕೇಂದ್ರಕ್ಕೆ ವರದಿಯನ್ನು ಸಲ್ಲಿಸುತ್ತದೆ. ಆ ಬೆಲೆಗಳಿಗೆ ಅನುಗುಣವಾಗಿ DR ಅನ್ನು ಹೆಚ್ಚಿಸಲಾಗ್ತದೆ. ಏಪ್ರಿಲ್ 4ರಿಂದ ಕೇಂದ್ರ ಸರ್ಕಾರ ಪಿಂಚಣಿದಾರರಿಗೆ ತುಟ್ಟಿ ಭತ್ಯೆ ಹೆಚ್ಚಿಸಿದೆ. ಹೆಚ್ಚಿದ ಪರಿಹಾರವನ್ನು ಜನವರಿ 1, 2024ರಿಂದ ಲೆಕ್ಕ ಹಾಕಲಾಗ್ತದೆ. ಮಾರ್ಚ್ 19ರಂದು ಹೊರಡಿಸಲಾದ ಆದೇಶಗಳ ಪ್ರಕಾರ ಪಿಂಚಣಿ ಇಲಾಖೆ ಪಿಂಚಣಿದಾರರ ಕಲ್ಯಾಣ DOPPW ಈ ಕೆಳಗಿನವುಗಳಿಗೆ ಹೆಚ್ಚಿದ DR ಅನ್ನು ನೀಡುತ್ತದೆ. ಕೇಂದ್ರ ಸರ್ಕಾರಿ ವಲಯದ ಸಂಸ್ಥೆಗಳ ಎಲ್ಲ ನಿವೃತ್ತ ನೌಕರರು, ಅದರ ಅಡಿಯಲ್ಲಿನ ಎಲ್ಲ ಇಲಾಖೆಗಳು, ಈಗಾಗಲೇ ಪಿಂಚಣಿ ಪಡೆಯುತ್ತಿರುವ ಕುಟುಂಬದ ಸದಸ್ಯರಿಗೆ ಇದು ಪ್ರಯೋಜನವಾಗಲಿದೆ. ಸರ್ಕಾರದ ಆದೇಶಗಳ ಪ್ರಕಾರ DRನಲ್ಲಿ ಹೆಚ್ಚಳವು ಕೆಳಗೆ ನಮೂದಿಸಿದ ಎಲ್ಲ ವ್ಯಕ್ತಿಗಳಿಗೆ ಅನ್ವಯಿಸುತ್ತದೆ. ಮೊದಲನೇದು, ಸಿವಿಲ್ ಕೇಂದ್ರ ಸರ್ಕಾರದ ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರು, PSUಗಳನ್ನು ಸ್ವಾಯತ್ತ ಸಂಸ್ಥೆಗಳಲ್ಲಿ ಕೇಂದ್ರ ಸರ್ಕಾರದ ಪಿಂಚಣಿದಾರರು ಇದರ ಲಾಭ ಪಡೆಯುತ್ತಾರೆ. ಅಷ್ಟೇ ಅಲ್ಲದೆ ಸಶಸ್ತ್ರ ಪಡೆಗಳ ಪಿಂಚಣಿದಾರರು ಮತ್ತು ಅವರ ಕುಟುಂಬ ಪಿಂಚಣಿದಾರರು, ನಾಗರಿಕ ಪಿಂಚಣಿದಾರರು ಮತ್ತು ಅವರ ಕುಟುಂಬ ಪಿಂಚಣಿದಾರರುರಕ್ಷಣಾಸೇವಾ ಅಂದಾಜುಗಳಿಂದ ಪಾವತಿಸುತ್ತಾರೆ. ಅಖಿಲ ಭಾರತ ಸೇವಾ ಪಿಂಚಣಿದಾರರು ಮತ್ತು ಅವರ ಕುಟುಂಬಸ್ಥರು, ರೈಲ್ವೆ ಇಲಾಖೆ ಅವರ ಕುಟುಂಬಸ್ಥರು, ಬರ್ಮಾ ಸಿವಿಲ್ ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರು ಮತ್ತು ಬರ್ಮಾ ಸರ್ಕಾರಿ ಪಿಂಚಣಿದಾರರು ಮತ್ತು ಕುಟುಂಬಗಳು, ಸರ್ಕಾರಿ ಕುಟುಂಬ ಪಿಂಚಣಿದಾರರು ಮತ್ತು ಮರು ಉದ್ಯೋಗದಲ್ಲಿರುವ ಕೇಂದ್ರ ಸರ್ಕಾರದ ಪಿಂಚಣಿದಾರರಿಗೆ ನಿಯಮಗಳ ಪ್ರಕಾರ DR ಅನ್ನು ಹೆಚ್ಚಿಸಲಾಗುತ್ತದೆ. ಒಬ್ಬ ವ್ಯಕ್ತಿಯು ಬಹು ಪಿಂಚಣಿಗಳನ್ನು ಪಡೆಯುತ್ತಿದ್ದರೆ ಆಡಳಿತದ ಕಾನೂನಿಗೆ ಒಳಪಟ್ಟು ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತದೆ. ಎಷ್ಟು ಹೆಚ್ಚಿದೆ ಅಂತ ನೋಡೋದಾದರೆ, ಸಾಮಾನ್ಯವಾಗಿ DR ಅನ್ನು ಹೆಚ್ಚಿಸಿದಾಗ ನಿವೃತ್ತ ಕೇಂದ್ರ ಸರ್ಕಾರಿ ನೌಕರರ ಪಿಂಚಣಿಯು ಹೆಚ್ಚಳವಾಗುತ್ತದೆ. ಉದಾಹರಣೆಗೆ, ನಿವೃತ್ತ ಕೇಂದ್ರ ಸರ್ಕಾರಿ ನೌಕರರಿಗೆ ಮೂಲ ಪಿಂಚಣಿಯಾಗಿ ತಿಂಗಳಿಗೆ 40,100 ರೂಪಾಯಿ ನೀಡುತ್ತಿದ್ದರೆ, ಅದರಲ್ಲಿ 18,446 ರೂಪಾಯಿ DR ಪಡೆಯುತ್ತಾರೆ. ಇತ್ತೀಚೆಗೆ ಶೇಕಡಾ 4ರಷ್ಟು ಹೆಚ್ಚಳ ಮಾಡಿ ಅವರಿಗೆ 20,050 ರೂಪಾಯಿ DRನಲ್ಲಿ ಲಭ್ಯವಿರುತ್ತದೆ. ಇದರಿಂದ ಅವರ ಮಾಸಿಕ ಪಿಂಚಣಿಯಲ್ಲಿ ಇನ್ನು ಮುಂದೆ 1,604 ರೂಪಾಯಿ. ಶೀಘ್ರದಲ್ಲೇ ಎಲ್ಲ ಪಿಂಚಣಿದಾರರು ಹೆಚ್ಚಿನ ಮೊತ್ತವನ್ನು ಸ್ವೀಕರಿಸುತ್ತಾರೆ. ರಾಷ್ಟ್ರೀಕೃತ ಬ್ಯಾಂಕುಗಳು ಸೇರಿದಂತೆ ಎಲ್ಲ ಪಿಂಚಣಿ ವಿತರಣೆ ಏಜೆನ್ಸಿಗಳು DR ಅನ್ನು ಲೆಕ್ಕಾಚಾರ ಮಾಡಿ ಅದನ್ನು ನಿರ್ವಹಿಸುತ್ತವೆ.